ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ದಾಂಡೇಲಿಯಿಂದ ತೆರಳಿ ಇಂದು ಹುಬ್ಬಳ್ಳಿ ರೈಲ್ವೆ ಕಚೇರಿಗೆ ಭೇಟಿಯಾಗಿ ಸೌತ್ ವೆಸ್ಟರ್ನ್ ರೈಲ್ವೆ ಮೇಲಧಿಕಾರಿಗಳಿಗೆ ಭೇಟಿಯಾಗಿ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ತಾಲೂಕಿನ ದಾಂಡೇಲಿ ರೈಲ್ವೆ ನಿಲ್ದಾಣದಲ್ಲಿ ಹುಬ್ಬಳ್ಳಿಯಿಂದ ದಾಂಡೇಲಿಗೆ ಸಂಚರಿಸುತ್ತಿದ್ದ ರೈಲು ಮಹಾಮಾರಿ ಕರೋನಾ ಸಂದರ್ಭದಲ್ಲಿ ಬಂದಾಗಿದ್ದು, ಕಳೆದ 3 ವರ್ಷಗಳಿಂದ ರೈಲು ಮತ್ತೆ ಸಂಚಾರವಾಗಿಲ್ಲ ಎಂದು ಮೊದಲಿನಂತೆ ಮತ್ತೆ ದಾಂಡೇಲಿಯಿಂದ ಹುಬ್ಬಳ್ಳಿಯವರೆಗೆ ರೈಲು ಸಂಚಾರ ಪ್ರಾರಂಭವಾಗಬೇಕೆಂದು ಮನವಿಯನ್ನ ಮುಖ್ಯ ಮೇಲ್ವಿಚಾರಕರಿಗೆ ಸಲ್ಲಿಸಲಾಯಿತು.
ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ನಿಲ್ದಾಣಕ್ಕೆ ಕೊರೋನಾ ಮೊದಲು ಟ್ರೈನ್ ಬರ್ತಾ ಇತ್ತು. ಕೊರೋನಾ ಸಂದರ್ಭದಲ್ಲಿ ಬಂದಾಗಿರ್ತಕ್ಕಂಥ ಟ್ರೈನು, ಪ್ಯಾಸೆಂಜರ್ ಟ್ರೈನು ಅದು ಮತ್ತೆ ಸ್ಟಾರ್ಟ್ ಆಗಿಲ್ಲ. ವಿಪರ್ಯಾಸ ಅನ್ನೋ ರೀತಿ ಒಳಗೆ ನಾಲ್ಕೈದು ಸಾರಿ ಅದು 4-5 ವರ್ಷ ಹೋದ್ರೂ ಕೂಡ ಸ್ಟಾರ್ಟ್ ಆಗಿಲ್ಲ. ದಾಂಡೇಲಿಯ ಒಂದು ಸಮಸ್ತ ಜನ, ವಿವಿಧ ಸಂಘಟನೆಗಳು ಸಾಕಷ್ಟು ಹೋರಾಟವನ್ನು ಮಾಡಿದವು. ಅದರ ಬಗ್ಗೆ ವಿವಿಧ ಸಂಘಟನೆಗಳು ಸ್ಥಳೀಯವಾಗಿ ಹಾಗೂ ಮತ್ತು ಇಲ್ಲಿ ಹುಬ್ಬಳ್ಳಿಗೆ ಬಂದೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತಿನವರೆಗೂ ಕೂಡ ಅದು ಸ್ಟಾರ್ಟ್ ಆಗಿಲ್ಲ. ನಾವು ಇವತ್ತಿನ ದಿವಸ ಸಾಹೇಬರು ಬಂದಾರ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡು ಅಯ್ಯೋ ಅವ್ರ ಹತ್ರ, ಸಾಹೇಬ್ರ ಹತ್ರ ನಾವು ಮನವಿ ಮಾಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಾವು ಉತ್ತರ ಕನ್ನಡ ಜಿಲ್ಲೆಯ ವತಿಯಿಂದ ಬಂದು ಇವತ್ತಿನ ದಿವಸ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮದು ಹೆಬ್ಬಾಗಿಲವಾಗಿರ್ತಕ್ಕಂಥ ಏನು ಪ್ರವಾಸಿ ಕೇಂದ್ರವಾಗಿರ್ತಕ್ಕಂಥ ದಾಂಡೇಲಿಯು, ಉತ್ತರ ಕನ್ನಡ ಜಿಲ್ಲೆಗೆ ಹೆಬ್ಬಾಗಿಲವಾಗಿರ್ತಕ್ಕಂಥ ದಾಂಡೇಲಿಗೆ ಒಂದು ಈ ಟ್ರೈನ್ ಬರುವುದು ತುಂಬ ಅವಶ್ಯಕತೆವಾಗಿದೆ. ಹಾಗೂ ಯಾಕಂದರೆ ಇದು ಬ್ರಿಟಿಷ್ ಕಾಲದಿಂದಲೂ ಸ್ವಾತಂತ್ರ್ಯ ಪೂರ್ವದಿಂದಲೂ ಇರ್ತಕ್ಕಂಥ ಈ ಟ್ರೈನು ಬಂದಾಗಿ ಕರೋನಾ ಸಂದರ್ಭದಲ್ಲಿ ಬಂದಾಗಿರೋದು ಮತ್ತೆ ಪ್ರಾರಂಭವಾಗಿಲ್ಲ ಅನ್ನುವಂಥದ್ದೊಂದು ನಮಗೆ ಅಲ್ಲಿ ಸ್ಥಳೀಯವಾಗಿ ತುಂಬ ಒಂದು ಬೇಜಾರಿದೆ. ಅದು ನಮಗೆ ಪ್ರಾರಂಭವಾಗಬೇಕು. ಯಾಕಂದರೆ ಅದು ಪ್ರವಾಸಿ ಕೇಂದ್ರಕ್ಕೆ ಇನ್ನಷ್ಟು ಮೆರುಗು ಕೊಡಬೇಕು ಅಂದರೆ ಇದು ಅದು ಪ್ರಾರಂಭವಾಗಬೇಕು ಅನ್ನುವಂಥ ಉದ್ದೇಶ ನಮಗೆ ಸಾಕಷ್ಟಿದೆ. ಆದ್ದರಿಂದ ಏನು ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಜನರ ಒಂದು ಇದು ಕನಸಿದೆ, ಇದನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಸಾಹೇಬರ ಹತ್ರ ಮನವಿ ಮಾಡ್ಕೊಂಡಿದ್ದೀವಿ. ಅವರು ಕೂಡ, ಸಾಹೇಬರು ಕೂಡ ನಮ್ಮ ಒಂದು ಮನವಿಗೆ ಸ್ಪಂದಿಸಿದ್ದಾರೆ. ಅವರು ತಾವು ವಿಚಾರ ಮಾಡಿ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ದರಿಂದ ನಮ್ಮ ಯುವ ಘಟಕದ ಅಧ್ಯಕ್ಷರು ಪ್ರವೀಣ್ ಕೊಠಾರಿ ಅವರು ಮಾತಾಡಬೇಕಂತ ವಿನಂತಿ ಮಾಡ್ತೀನಿ.
ಈಗ ನೀವು DRMಗೆ ಮನವಿ ಪತ್ರ ಸಲ್ಲಿಸಿದ್ರಲ್ಲ, ಇದಕ್ಕೇನಂತ ಉತ್ತರ ಸಿಕ್ಕಿದೆ ನಿಮಗೆ?
DRM ಸಾಹೇಬರು ಹೇಳಿದರು, ಆದಷ್ಟು ನಾನು ತಯಾರಿಯಲ್ಲಿ ಇದ್ದೀನಿ, ಟ್ರೈನ್ ಆದಷ್ಟು ಬೇಗ ಚಾಲೂ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆಶ್ವಾಸನೆ ನೀಡಿದ್ದಾರೆ. ಬಟ್ ಆ ಆಶ್ವಾಸನೆ ಹಾಗೆ ಇರಬಾರ್ದು, ಕೆಲಸಕ್ಕೆ ಅವ್ರು ಮಾಡಬೇಕು ಅಂತೇಳಿ ನಾವು ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಇದು ಹೋರಾಟದ ಎರಡನೇ ಹಂತ ಇದು. ನಾವು ಒಂದನೇ ಹಂತ ದಾಂಡೇಲಿಯಲ್ಲಿ ಮಾಡಿದ್ವಿ, ಈಗ ಎರಡನೇ ಹಂತ, ಈಗ ಮೂರನೇ ಹಂತ ಈಗ ನಾವು ಉಗ್ರವಾಗಿ ಹೋರಾಟ ಮಾಡುವಂಥ ಒಂದು ವಿಚಾರಣೆ ಮಾಡಿದ್ವಿ. ಆ ವಿಚಾರಣೆಗೆ ನಮ್ಮ ಮಾನ್ಯ ರೈಲ್ವೆ ಇಲಾಖೆಯವರು ಅವಕಾಶ ಮಾಡಿಕೊಡಬಾರ್ದು, ಆದಷ್ಟು ಬೇಗ ನಮ್ಮ ರೈಲ್ವೆಯನ್ನು ಚಾಲೂ ಮಾಡಿಕೊಡ್ಬೇಕು ನಾನು ವಿನಂತಿಸ್ಕೊಂಡಿದ್ದೀನಿ ಅವ್ರ ಹತ್ರ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.